ವಿಜಯನಗರ ಸಾಮ್ರಾಜ್ಯದ ಹೃದಯಭಾಗದಲ್ಲಿದ್ದ ರಾಜಧಾರೆಯಲ್ಲೊಂದು ವಿಚಿತ್ರ ಘಟನೆ ನಡೆಯಿತು. ಮಹಾಪ್ರತಾಪಿ ರಾಜ ವೀರಸಿಂಹದೇವ ತನ್ನ ಪ್ರಜೆಗಳಿಗೆ ಧರ್ಮ, ನ್ಯಾಯ, ಸಮಾನತೆ ನೀಡುತ್ತಿದ್ದ. ಆದರೆ ಒಂದು ದಿನ ಅರಮನೆಯ ಗುಪ್ತ ಭಂಡಾರದಲ್ಲಿದ್ದ ಅಮೂಲ್ಯ ನಾಗಮಣಿ ಕಾಣೆಯಾಯಿತು. ಆ ಮಣಿಯಿಲ್ಲದೆ ರಾಜ್ಯದ ರಕ್ಷಾ ಯಂತ್ರಗಳು ದುರ್ಬಲವಾಗುತ್ತಿದ್ದವು. ರಾಜನು ತಕ್ಷಣ ಸಭೆ ಕರೆದ. ಎಲ್ಲರ ನೋಟ ಮಂತ್ರಿಗಳ ಮೇಲೆ ತಿರುಗಿತು, ಆದರೆ ಯಾವ ಸಾಕ್ಷಿಯೂ ಸಿಗಲಿಲ್ಲ. ಆಗ ರಾಜ್ಯದ ಆಪ್ತ ಗುಪ್ತಚರ ಅನಂತ ತನಿಖೆ ಆರಂಭಿಸಿದ. ಅರಮನೆಯ ಕತ್ತಲ ಕೋಣೆಗಳಲ್ಲಿ ಅವನು ಪ್ರಾಚೀನ ಸಂಸ್ಕೃತ ಲಿಪಿಗಳಿಂದ ತುಂಬಿದ ಒಂದು ಶಿಲಾಶಾಸನ ಕಂಡುಹಿಡಿದ. ಅದರಲ್ಲಿ ಬರೆಯಲ್ಪಟ್ಟಿತ್ತು, ನಾಗಮಣಿಯನ್ನು ರಕ್ಷಿಸುವವನು ಮಾತ್ರವೇ ರಾಜ್ಯವನ್ನು ಉಳಿಸಬಲ್ಲನು, ಆದರೆ ಅವನ ಹೃದಯ ಶುದ್ಧವಾಗಿರಬೇಕು. ಅನಂತ ತನ್ನ ಬುದ್ಧಿಮತ್ತೆಯಿಂದ ಅರಿತುಕೊಂಡ, ಮಣಿ ಕಳ್ಳನ ಉದ್ದೇಶ ದ್ರೋಹವಲ್ಲ, ರಾಜ್ಯವನ್ನು ಬಾಹ್ಯ ಶತ್ರುಗಳಿಂದ ರಕ್ಷಿಸುವ ಪ್ರಯತ್ನ. ಆದರೆ ಆತನ ಹೃದಯದ ಲೋಭ ಅವನನ್ನು ತಪ್ಪು ಮಾರ್ಗಕ್ಕೆ ಕೊಂಡೊಯ್ದಿತ್ತು. ಅನಂತ ಆ ಕಳ್ಳನನ್ನು ಪತ್ತೆಹಚ್ಚಿ ಅವನ ತಪ್ಪನ್ನು ಅರಿಯುವಂತೆ ಮಾಡಿ ಮಣಿಯನ್ನು ಮರಳಿ ತಂದ. ರಾಜನು ಆತನನ್ನು ದಂಡಿಸುವ ಬದಲು ಕ್ಷಮಿಸಿ ಸತ್ಯ ಮತ್ತು ಧರ್ಮದ ಮಾರ್ಗಕ್ಕೆ ನಡೆಸಿದ.